ಮುನ್ಸಾಮಣ್ಣವರೇ ವೇದಿಕೆ ಮೇಲೆ ಹಸಿಲರಾಗಿರ್ತಕ್ಕಂಥ ನಮ್ಮ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರೇ ನನ್ನ ಸ್ನೇಹಿತರು ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೆಪಾಲಿ ನಾಗರಾಜನವರೇ ವೇದಿಕೆ ಮೇಲೆ ಹಾಸೀಲಾಗಿರ್ತ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನನ್ನ ಸ್ನೇಹಿತರು ಮತ್ತು ಅಣ್ಣ ಸಮಾರದ ವೇಣುಗೋಪಾಲ್ ಡಾಕ್ಟ್ರೆ ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ಎಲ್ಲ ನನ್ನ ನಾಯಕರು ಜೆ ಡಿ ನಾಯಕರು ಹಾಗೂ ಬಿಜೆಪಿ ನಾಯಕರು ಸಮನ್ವಯ ಮನಸ್ಕಿರ್ತಕ್ಕಂಥ ಎಲ್ಲ ನನ್ನ ಆತ್ಮ ಎಲ್ಲ ನನ್ನ ಸ್ನೇಹಿತರೆ ನಾಯಕರುಗಳೇ ವೇದಿಕೆ ಮುಂಭಾಗಲು ಆಡ್ತಕ್ಕಿಂತ ನೆನ್ನೆ ತಾನೇ ಕರೆ ಮಾಡಿ ಹೇಳಿದಕ್ಕೆ ಇವತ್ತೊಂದು ಸಮನ್ವಯ ಸಭೆ ಮಾಡಬೇಕು ಒಂದು ಸಾವಿರ ಜನ ಬೇಕು ಅಂದಾಗ ಎಲ್ರಿಗೂ ಫೋನ್ ಮುಖಾಂತರವಾಗಿ ತಿಳಿಸಿ ಈ ಒಂದು ಕಡಿಮೆ ಅವಧಿಯಲ್ಲಿ ನಿನ್ನೆ ತಾನೇ ಫೋನ್ ಸ್ಟಾರ್ಟ್ ಮಾಡಿದ್ದು ಇವತ್ತೆಲ್ಲ ನೀವು ಬಂದು ಈ ಒಂದು ಕಾರ್ಯಕ್ರಮ ಸಕ್ಸಸ್ ಇದ್ದೀರಿ ಒಂದು ಸಮನ್ವಯ ಸಭೆ ಅಂತಂದರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿಯವರು ಅವರು ನಾವೆಲ್ಲ ಒಂದಾಗಿಲ್ಲ ಇಲ್ಲಿ ಮುಳುಭಾಗಿರ್ತಕ್ಕ ನಾವೆಲ್ಲ ಒಂದಾಗಿಲ್ಲ ಒಂದು ವೇದಿಕೆಯನ್ನು ಕೂತು ನಾವೆಲ್ಲ ಒಂದು ಅಂತ ತೋರಿಸುವಂತಕ್ಕಂಥ ಸಭೆ ಹದಿನೈದನೇ ತಾರೀಕು ಆದ್ಮೇಲೆ ಇಪ್ಪತ್ತನೇ ತಾರೀಕು ಒಳಗಡೆ ನನ್ನ ಸನ್ಮಾನ್ಯ ಯುವ ರಾಜ್ಯಾಧ್ಯಕ್ಷ ಆಗಂಥ ನಿಖಿಲ್ ಸ್ವಾಮಿ ಅವರು ಹಾಗೂ ರಾಜ್ಯಾಧ್ಯಕ್ಷ ಆಗಿರ್ತಕ್ಕಂಥ ನಮ್ಮ ಅವರು ಬರ್ತಾ ಇದ್ದಾರೆ ಒಂದು ಇಪ್ಪತ್ತೈದು ಸಾವಿರ ಜನ ಮೇಲ್ಪಟ್ಟು ಒಂದು ದೊಡ್ಡ ಬಹಿರಂಗ ಸಭೆಯನ್ನ ಹಮ್ಮಿಕೊಳ್ತಾ ಇದ್ದೀವಿ ಸೊ ಅದನ್ನು ನಾನು ಎಲ್ಲ ನಿಮ್ಮ ಮುಖಾಂತರ ತಿಳಿಸ್ತೀನಿ ಸೊ ಎಲ್ಲ ಮಾಧ್ಯಮಿತರು ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲ ನನ್ನ ನಾಯಕರು ಸಪೋರ್ಟ್ ಮಾಡ್ತಿದ್ದಾರೆ ಇವತ್ತು ಎಲ್ರಿಗೂ ಗೊತ್ತಿದೆ ಒಂದೇ ವಿಷಯ ನನ್ನ ಸ್ನೇಹಿತ ಮೈಕಿ ಅಪ್ಪ ಮೈಕಿ ನನ್ನ ಸ್ನೇಹಿತರು ನನ್ನ ಹಿತೈಷಿಗಳು ಹತ್ತು ವರ್ಷಗಳಿಂದ ನನ್ನ ಜೊತೆ ಹೆಜ್ಜೆ ಹೆಜ್ಜಾಗಿ ಆಗಿ ನಡ್ಕಂತಕ್ಕಂಥ ಮಲ್ಲೇಶ್ ಬಾಬು ಅವ್ರನ್ನ ನಮ್ಮ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದ್ವಿ ದಯವಿಟ್ಟು ಒಂದನ್ನ ನಾನು ನಿಮ್ಮ ಕಳಕಳಿಯಾಗಿ ಮನವಿ ಮಾಡ್ಕೊತೀನಿ ಯಾಕಂದ್ರೆ ಒಬ್ಬ ನೋವು ಇನ್ನೊಬ್ಬ ನೋವು ಕೊಟ್ಟಿದ್ರು ಮಾತ್ರ ಗೊತ್ತಾಗ್ತದೆ ಎರಡು ವರ್ಷ ಎರಡು ಟರ್ನ್ ಸೋಲೋದು ಅಷ್ಟೊಂದು ಈಸಿ ಅಲ್ಲ ಎರಡು ಟರ್ನ್ ಸೋತಿರ್ತಕ್ಕಂಥ ವ್ಯಕ್ತಿ ಇವತ್ತು ನಮ್ಮ ಮುಂದೆ ನಮ್ಮ ಮನೆ ಮಗನಾಗಿ ಮಲ್ಲೇಶ್ ಬಾಬುರ ಅಭ್ಯರ್ಥಿಯಾಗಿ ಮಾಡಿದೀವಿ ಮಲ್ಲೇಶ್ ಬಾಬು ಮುಖಾಲ ನೋಡೋದು ಮಲ್ಲೇಶ್ ಬಾಬುರ ಮುಖದಲ್ಲಿ ಕುಮಾರಸ್ವಾಮಿ ಅವರು ನೋಡಿ ಕುಮಾರಸ್ವಾಮಿ ಅವರು ನೋಡಿ ಮೋದಿಯವರು ನೋಡಿ ಯಾಕೆಂದ್ರೆ ನಮಗೆ ಕೊಟ್ಟಿರ್ತಕ್ಕಂಥ ಮೂರು ಸೀಟು ಮೂರು ಮೂರು ಸೀಟು ಗೆಲ್ಲಿಲ್ಲ ಮೋದಿ ಮುಂದೆ ನಿಲ್ಲಿಸಿದ ಕುಮಾರ್ ಅಂತಂದ್ರೆ ನಾವ್ ಯಾರು ಮುಖ ಎತ್ಕೊಳ್ಳಕ್ ಆಗುದಿಲ್ಲ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ ಇದು ನಮ್ಮ ಮಲ್ಲೇಶ್ ಸಮೃದ್ಧಿಗೋಸ್ಕರನೋ ಎಲೆಕ್ಷನ್ ಅಲ್ಲ ನಮ್ಮ ಉಳಿಗೋಸ್ಕರ ಈ ಪಕ್ಷದ ಉಳಿಗೋಸ್ಕರ ಇವತ್ತು ನನ್ನ ಪಕ್ಷ ಜೆಡಿಎಸ್ ಪಕ್ಷ ನಿಮ್ಮ ಕೈಲಿದೆ ಇವತ್ತು ನಮ್ಮ ಕೆಲಸದ ಮುಖಾಂತರವಾಗಿ ಕೋಲಾರ ಜಿಲ್ಲೆದಲ್ಲಿ ನಾವು ಪಕ್ಷ ಸದೃಢವಾಗಿ ಕಟ್ಟಬೇಕನ್ನೋದು ನಾನು ನಮ್ಮ ಮುಖಂಡರಲ್ಲಿ ಕೇಳ್ಕೊಂತೀವಿ ಏನೇ ಆಗಿರ್ಬೋದು ಹಿಂಗೆ ಸುಮಾರು ಜನ ನಿಮ್ಗೆ ಗೊತ್ತಿದೆ ಈ ಮೀಡಿಯಾದಲ್ಲಿ ಸಮೃದ್ಧಿ ಮಂಜುನಾಥ್ ಕ್ಯಾಂಡಿಡೇಟ್ ಅಂತೆ ಸಮೃದ್ಧಿ ಮಂಜುನಾಥ್ ಕ್ಯಾಂಡಿಡೇಟ್ ಅಂತೆ ಮುಕ್ಕಾಲು ಜನ ನೀವು ಫೋನ್ ಮಾಡಿದ್ರಿ ಏನ ಕ್ಯಾಂಡಿಡೇಟ್ ಐಪೋ ಅಂತಂದ್ರಿ ಇನ್ನು ಸುಮಾರು ಜನ ಫೋನ್ ಮಾಡಿ ನೀವು ಕ್ಯಾಂಡಿಡೇಟ್ ಪದೇ ಮಾಕಿ ಅವ್ರ ಗತಿ ಅಂತಂದ್ರಿ ಅದೇ ನಾನು ಕುಮಾರಸ್ವಾಮಿ ಅವ್ರಿಗೆ ಹೇಳಿದೆ ನನ್ನ ಕೆಲಸ ಇನ್ನೂ ಹತ್ತು ತಿಂಗಳಾಗಿಲ್ಲ ನಾನು ಏನು ಕೆಲಸ ಮಾಡ್ಕೊಡಕ್ ಆಗ್ತಾ ಇಲ್ಲ ಇನ್ನೂ ಅಭಿವೃದ್ಧಿ ಜಾಸ್ತಿ ಇದೆ ನನ್ನ ಕನಸು ಕಾಣ್ತಾ ಇದ್ರೆ ಹತ್ತು ವರ್ಷದಿಂದ ಮನಮಗತನ ಸಾಕಿದರೆ ಆ ಮುಳುಬಾಗಲ ಜನಕ್ಕೆ ನಾನು ಮೋಸ ಮಾಡೋಕೆ ದಯವಿಟ್ಟು ನಾನು ಕ್ಯಾಂಡಿಡೇಟ್ ಆಗುದಿಲ್ಲ ಅಂತ ನಾನೇ ಸ್ವಲ್ಪ ಹೇಳಿದೆ ಸುಮಾರು ಜನ ಕನ್ವಿನ್ಸ್ ಮಾಡಿ ಇಬ್ಬರು ಕೂತ್ಕೊಂಡು ಕನ್ವಿನ್ಸ್ ಮಾಡಿದ್ರು ನೀಬ್ಬರು ಒಪ್ಕೊಳ್ಳಿ ಒಪ್ಕೊಳ್ಳಿ ಇಬ್ಬರು ಒಪ್ಕೊಳ್ಳಿಲ್ಲ ಸ್ಟಾರ್ಟ್ ಮಲ್ಲೇಶ್ ಕೂಡ ಒಪ್ಕೊಳ್ಳಿಲ್ಲ ಲಾಸ್ಟಲ್ಲಿ ಎಲ್ಲ ಸೇರಿ ಮಲ್ಲೇಶ್ ನಿಂಗೆ ಕ್ಯಾಂಡಿಡೇಟ್ ಆಗಲೇಬೇಕು ಅಂತ ಅಂತೇಳಿ ಒಪ್ಪಿಸಿದಕ್ಕೆ ಒಬ್ಬ ಎರಡು ಸಾರಿ ಸೋತು ಮೂರ್ನೇರಡು ಸಾರಿ ಸೋದ್ರೆ ರಾಜಕೀಯ ಭವಿಷ್ಯವನ್ನ ಕಳ್ಕೊತಾರೆ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ ನಾನು ಇನ್ನೊಂದು ಮಾತನ್ನು ಹೇಳೇಬೇಕು ನಿಮ್ಮದು ಸಾಕಷ್ಟು ಜನ ಏನಾಗಿದೆ ಅಂತಂದರೆ ಲಾಸ್ಟಲ್ಲಿ ಒಂದೊಂದು ಭಯ ಇತ್ತು ನನ್ನ ಮೇಲೆ ಕಾಂಗ್ರೆಸ್ ಅಲ್ಲಿ ಹಾದಿನಾರನೇ ಕ್ಯಾಂಡಿಡೇಟ್ ಕಾಂಗ್ರೆಸ್ ಕ್ಯಾಂಡಿಡೇಟ್ ಓ ಬಹು ಜನ ಅಂಗೋರು ಎಲ್ಲ ಒಂದ್ ಕಡೆ ನನಗೆ ಭಯ ಇತ್ತು ಬೋವಿ ವೋಟ್ ಹಾಕ್ತಾರೋ ಇಲ್ವನ್ನ ಭಯ ಇತ್ತು ಆದ್ರೆ ಇವತ್ತು ಆ ಭೋವಿ ಜನಾಂಗ ಕೇಳ್ತಾ ಇದ್ದೀನಿ ದಯವಿಟ್ಟು ಯಥೇಚ್ಛವಾಗಿ ಓಟ್ ನನಗೆ ಕೊಟ್ಟಿದ್ದೀರಿ ಯಥೇಚ್ಛವಾಗಿ ಒಂದ್ ಎರಡು ಮೂರು ಹಳ್ಳಿ ಬಿಟ್ರೆ ಕೆಲಸಮಂಗ್ಲ ಮತ್ತು ಇನ್ನೊಂದು ಸಿದ್ದಹಳ್ಳಿ ಬಿಟ್ರೆ ಎಲ್ಲಾ ಊರುಗಳಲ್ಲಿ ಓಟ್ ಕೊಟ್ಟಿದ್ದೀರಿ ಎಲ್ಲ ಒಂದ್ ಕಡೆ ಭಯ ಇತ್ತು ಆ ಭಯನ ನೀವು ಅಲ್ಲೂ ಬಂದಿದೆ ನೀಗಿಸಿದಿರಿ ಇಲ್ಲಿ ಜಾತಿ ಜಾತಿ ರಾಜಕಾರಣ ಅಲ್ಲ ವ್ಯಕ್ತಿ ವ್ಯಕ್ತಿ ರಾಜಕಾರಣ ಇವತ್ತು ಎಲ್ಲ ನಾನು ಬಲಗೈ ಜನಾಂಗದವ್ರಿಗೆ ಹೇಳ್ತೀನಿ ಕುಮಾರಸ್ವಾಮಿ ನಂಗೆ ಟಿಕೆಟ್ ಕೊಡ್ಲಿಕ್ಕೆ ಬಂದ್ರು ಆದ್ರೆ ಹತ್ತು ತಿಂಗಳ ಎಮ್ ಎಲ್ ಎ ಆಗಿದೆ ಇದನ್ನ ಬಿಟ್ಟು ಹೋಗ್ಲಿಕ್ಕೆ ನನ್ಗೆ ಕಷ್ಟ ಆಗುತ್ತೆ ಅನ್ನೋ ಕಾಣ್ಕೋಶವಾಗಿ ನಮ್ಮ ಮಲ್ಲೇಶ್ ಪವರ ಕ್ಯಾಂಡಿಡೇಟ್ ಮಾಡಿದ್ವಿ ದಯವಿಟ್ಟು ಇದನ್ನ ಹೊತ್ಕೊಂಡು ಎಲ್ಲ ಇಲ್ಲಿ ಬರ್ತಾರೆ ಬೆಂಕಿ ಬೆಂಕಿ ಜನಾಂಗ ಬೆಂಕಿಗ್ ಬರ್ತಾರೆ ಇದನ್ನ ಹೊಪಬೇಡಿ ಯಾಕಂದ್ರೆ ಇತ್ತೀಚೆಗೆ ನಮ್ಮ ಸೋದರ ಸಮಾನ ಆದಕ್ಕದ ಎಮ್ ಎಲ್ ಸಿ ಅಲ್ಲಿನ ನಮ್ಮ ಊರ ಪಾಪ್ನವರು ಅಲ್ಲಿನ ನನ್ನ ಬಗ್ಗೆ ತುಂಬಾ ಮಾತಾಡ್ತಾವ್ರಿ ಎಲ್ಲಾ ಕಡೆ ಮಾತಾಡ್ತಾವ್ರಿ ಸಮೃದ್ಧ ಮಂಜು ಅಲ್ಲೇಶ ಅಲ್ಲೇಶ್ ಮಗೋಳ ಕಾದಂಟ ಸಮೃದ್ಧಿ ಮಂದಿ ಶಕ್ತಾ ಉಣ್ಣು ಅವನು ಇಬ್ಳು ಶಕ್ತಾ ಉಣ್ಣಾನು ಇಬ್ಳು ಶಕ್ತಾ ಉಂಡಾನೋ ಆ ಪದ ನೀನು ನೀ ಕಾಂಗ್ರೆಸ್ ಒಡ್ ಕುಪ್ಪಾಡು ಒಡ್ ಕುಪ್ಪು ಒಳ ಶ್ರೀನಿವಾಸಪುರ ಮಾಡು ಈ ಶ್ರೀನಿವಾಸಪುರ ನಾನು ಇವತ್ತು ಹೇಳ್ತೀನಿ ಅತ್ತೆಗೆ ಒಂದ್ ಕಾಲ ಸೊಸೆಗೆ ಒಂದ್ ಕಾಲ ಬಂದೇ ಬರುತ್ತೆ ಮಾತಾಡೋಕ್ಕಿಂತ ಮುಂಚೆ ನಾವು ಅರ್ಥ ಮಾಡ್ಕೊಬೇಕು ನನ್ ಸೋದು ಸವಾದು ಅನಿಗ ಹೇಳ್ತೀನಿ ಇನ್ನೂ ಪ್ರಚಾರ ಮಾಡೋಣ ನನ್ನ ಬಗ್ಗೆ ಇನ್ನೂ ಜೋರಾಗಿ ಮಾಡು ಸಿದ್ಧಗಟ್ಟಲು ಮಾಡ್ತಾ ಇದೀಯಾ ಶ್ರೀನಿವಾಸಪುರಲ್ಲೂ ಮಾಡ್ತಾ ಇದೀಯಾ ಅಲ್ಲೇ ಒಂದು ಮೂವತ್ತು ದಿವಸದಿಂದ ಈ ಮೀಡಿಯವ್ರು ಮಾಡಿದ್ರು ಇವಾಗ ನೀವು ಮಾಡ್ತಾ ಇದ್ದೀರಿ ಮಾಡಿ ಪುಕ್ಸಟ್ಟೆಗೆ ಹೆಸರು ಹೋಗ್ತಾ ಇದ್ದಾನೆ ಅದಲ್ವಾ ಸೊ ದಯವಿಟ್ಟು ಒಂದು ಅರ್ಥ ಮಾಡ್ಕೊಳ್ಳಿ ಒಂದು ನಮ್ಮ ಮುಳುಬಾಗಲ ತಾಲೂಕಲ್ಲಿ ಯಥೇಚ್ಛವಾಗಿ ಬಿ ಜೆ ಪಿ ಜೆ ಡಿ ಎಸ್ ಒಂದಾಗಿ ನನಗಿಂತೂ ನನಗೇನು ಒಂದು ನಿಯರ್ ಬೈ ಒಂದು ಲಕ್ಷ ಓಟ್ ಕೊಟ್ಟಿದ್ರಿ ಅದಕ್ಕಿಂತ ಹೆಚ್ಚಿನ ರೀತಿ ನನ್ನ ಸ್ನೇಹಿತನಿಗೆ ಕೊಡಿಸ್ಬೇಕು ಅವರ ಕಲಸೋ ಮುಖಾಂತರವಾಗಿ ಅವ್ರಿಗೆ ಆಶೀರ್ವಾದ ಮಾಡಬೇಕು ಸೊ ಇನ್ನೊಂದು ನೀವೆಲ್ಲ ಬಿಗ್ ಬಾಸ್ ನೋಡ್ತಾ ಇರ್ತೀನಿ ಬಿಗ್ ಬಾಸ್ ಸಮಾಜ ನೋಡ್ತೀವಿ ಸಮಾಜ ನೋಡಿದೀರಿ ಹೆಂಗಂತ ಕೆ ಕುಮಾರ್ ಎತ್ಕೊಂಡು ಈ ಕಡೆ ಒಂದು ಕೈ ಈ ಕಡೆ ಒಂದು ಕೈ ಗೆದ್ದ ಮುನಪ್ಪನ ಕೈ ಇವ್ರು ಓಡೋಗ್ಬಿಟ್ರು ಯಾರು ರಮೇಶ್ ಕುಮಾರ್ ಗಠಬಂಧನ್ ಓಡೋ ಅಂತ ಮತ್ತೆ ಅವಾಗ ಉಡ್ಕೊಂಬ ರಾಡ್ರಪ್ಪ ಹೋಗ್ ರಾಡ್ರಪ್ಪ ಹೋಗ್ ಅಲ್ಲಿ ಇಲ್ಲಿ ಕನ್ವಿನ್ಸ್ ಮಾಡಿ ಈ ಬಿಗ್ ಬಾಸ್ ಅಲ್ಲಿ ಗೆದ್ದ ಅಂತ ಘಟಬಂಧನ್ ಎತ್ತಿದ್ರು ಬರ್ಗಿತ್ತು ಬರಗಿತ್ತು ಯಾರು ಇಂಗ್ಲೊಂದು ಪ್ಯಾಚ್ ಇವರು ಓಡಾಗ ಹೇಳ್ಕೊಂಬಾರ ಇವ್ರು ಓಡಾಗ ಹೇಳ್ಕೊಂಬರ್ರ ನೀವು ಓಡಾಕ್ತಾರಿ ಹೇಳ್ಕೊಂಬರ್ತಾರ ನಾವು ಕೆತ್ಕೊಂಡು ಹೋಗ್ತಾ ಅದು ಗ್ಯಾರಂಟಿ ಕೆಲವರು ಏನ್ ಮಾಡ್ತಾರೆ ನಮ್ಮಲ್ಲಿ ಬಟ್ ತೋರಿಸ್ತಾರೆ ನೀವ್ ಬೇಕಾದ್ರೆ ಇತ್ತೀಚೆಗೆ ಕ್ಯಾಮ್ರಾದವ್ರಿಗೆ ಹೇಳ್ತೀನಿ ನೋಡಿ ಡಿ ಕೆ ಶಿವಕುಮಾರು ಕುಮಾರಸ್ವಾಮಿ ಬಗ್ಗೆ ಸಿದ್ದರಾಮಯ್ಯನು ಕುಮಾರಸ್ವಾಮಿ ಬಗ್ಗೆ ಎಷ್ಟು ಜನ ಕಾಂಗ್ರೆಸ್ ನಾಯಕರು ಎಲ್ಲ ಕುಮಾರಸ್ವಾಮಿ ಯಾಕೆ ಹೇಳಿ ಅವ್ರ ಕಣ್ಣಲ್ಲ ಬಿ ಜೆ ಪಿ ಮೇಲೆ ಜೆ ಡಿ ಎಸ್ ಮೇಲೆ

ನಿನಗೊಂದು ಮಾತಾಡ್ತೀನಿ ನನ್ನ ನೋವನ್ನೊಂದು ಮಾತಾಡ್ತೀನಿ ನಾನು ಒಬ್ಬಂದೇ ಅಲ್ಲ ಕಾಂಗ್ರೆಸ್ ಶಾಸಕರದ್ದು ನೋವು ಹೇಳ್ತೀನಿ ನಮ್ಗೆ ಯಾರಿಗೂ ಪಣ್ಣು ಬರ್ತಾ ಇಲ್ಲ ಹಳೆ ಕೊಂಡೇ ರುಬ್ಕೊಂಡು ಹೋಗ್ತಾ ಇದೀನಿ ಎರಡು ಮೂರು ಸರಿ ಹೋಗಳಿದೆ ಸಿದ್ದರಾಮಣ್ಣ ಯಾಕಂದರೆ ಸಿದ್ದರಾಮಯ್ಯ ಹೋಗಿದೆ ಓ ತಾನೆ ಹೊಗಳಬೇಕು ನಾ ಮೂರು ಸರಿ ಹೊಗಳಿದೆ ಹಂಗಾನು ದುಡ್ಡು ಕೊಡ್ತು ದುಡ್ಡು ಇಲ್ಲ ಏನೂ ಇಲ್ಲ ಮೀಡಿಯಾದಲ್ಲಿ ಹೊಗಳಿದೆ ನನಗೆ ಚೆನ್ನಾಗಿ ನೋಡ್ಕೊಂತವನೇನು ತಂದೆ ನಾನು ಈ ಯಬನ್ ಫೋನ್ ಮಾಡಿ ಬೈದ ಏಯ್ ಕರೆಕ್ಟಾಗಿ ಹೇಳುವ ಹಂಗಾದ್ರೆ ಪಣ್ಣು ಕೊಡ್ತಾನೆ ಬಗಳ್ತಾ ಇದ್ದೀನಿ ಪಂಡು ಇಲ್ಲ ಏನೇ ಇಲ್ಲ ಯಾಕೆ ಹೇಳಿ ಅಕೌಂಟಲ್ಲಿ ದುಡ್ಡಿಲ್ಲ ಪ್ಯಾಚ್ ಇಲ್ಲ ಹಾಕಕ್ಕೆ ದುಡ್ಡಿಲ್ಲ ಇವತ್ತು ಬೆಳಗ್ಗೆ ಸಾಯಂಕಾಲ ರಾತ್ರಿ ಒಂದೇ ಫೋನ್ ನನಗೆ ಕುಡಿಯಕ್ಕೆ ನೀರಿಲ್ಲ ಕುಡಿಯಕ್ಕೆ ನೀರಿಲ್ಲ ಮುಳುವಾಗಲೇ ಕುಡಿಯೋಕ ನೀರಿಲ್ಲ ಟ್ಯಾಂಕರಲ್ಲಿ ಅಂತ ಕೇಳ್ಕೊತಾ ಇದ್ದೀವಿ ಸರ್ಕಾರದ ಟ್ಯಾಂಕರ್ ಕೊಡೋಕೆ ನೀರು ಇಲ್ಲ ಇವತ್ತು ನನಗೆ ಎಷ್ಟೋ ಸಾರಿ ನಾನು ಹೇಳ್ಕೊತೀನಿ ನಾವು ನನಗೆ ನಾಷ್ಟ ಆಗ್ತದೆ ಶಾಸನ ಆಗಿದ್ದಕ್ಕೆ ಕುಡಿಯಲಿಕ್ಕೆ ನೀರು ಕೊಡೋಕೆ ಆಗ್ತಾ ಇಲ್ಲ ನಮ್ಮ ಕೈಯಲ್ಲಿ ಸರ್ಕಾರದಲ್ಲಿ ದುಡ್ಡಿಲ್ಲ ತಿಂಗಳಲ್ಲಿ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ಸಾಲ ಮಾಡೋರು ಈ ಸಾಲ ಮಾಡಿ ಗ್ಯಾರಂಟಿಗಳಿಗೆ ನೋಡಿದಂತೆ ನಡೆದಿದ್ದೇವೆ ನೋಡಿದಂತೆ ನಡೆದಿದ್ದೇವೆ ಕುಡಿಲಿಕ್ಕೆ ನೀರು ಕೊಡೋ ಗತಿ ಇಲ್ಲ ನೋಡಿದಂತೆ ನಡೆದಿದ್ದೇವೆ ಯಾರದೋ ಹಕ್ಕಿ ಯಾರದೋ ಬಿಲ್ಡಪ್ ಮೋದಿ ಅವರ ಹಕ್ಕಿ ಬಿಲ್ಡಪ್ ಇವ್ರದು ಎರಡು ಸಾವಿರ ರೂಪಾಯಿ ಮೂರು ತಿಂಗಳು ಹಾಕಿದ್ರೆ ಇನ್ನು ನಾಲ್ಕು ತಿಂಗಳು ಹಾಕಿಲ್ಲ ಹಾಕಿಲ್ಲ ಯುವಕರು ದುಡ್ಡು ಕೊಡ್ತೀವಿ ದುಡ್ಡು ಕೊಟ್ಟಿಲ್ಲ ಏನಕ್ಕೆ ಅಂತಂದ್ರೆ ನಾನು ಇದೇ ವೇದಿಕೆಯಲ್ಲಿ ಮಾತಾಡ್ತೀನಿ ನಾಟಕ ಹಾಡಬಹುದು ಬೆಳಗ್ಗೆ ತನಕ ನಾಟಕ ಆಡಬಹುದು ಬೆಳಿಗ್ಗೆ ಬಣ್ಣ ತೆಗಿಲೇಬೇಕ ಹೆಂಡ್ತಿ ಗುಡ್ತಿರಲ್ಲ ದಯವಿಟ್ಟು ಹಾಡಿ ಮನುಷ್ಯನಿಗೆ ಹತ್ರ ಆಗತಕ್ಕಂಥ ನಾಟಕ ಹಾಡಿ ನೀವು ಇವತ್ತು ಎಷ್ಟೋ ಜನ ಶಾಸಕರು ನಲವತ್ತೆಂಟು ಜನ ಶಾಸಕರು ನಲವತ್ತು ವರ್ಷ ಕೆಳಗಡೆ ಇದೀವಿ ನಮ್ಗೆ ಅರ್ಥ ಆಗ್ತಾ ಇಲ್ಲ ಏನ್ ನಡೀತಿದೆ ಅಂತ ಯಾವ ಡಿಪಾರ್ಟ್ಮೆಂಟ್ಗೆ ಹೋದ್ರು ಎಲ್ಲಾದ್ರೂ ತಗೊಂತಾರೆ ಇಟ್ಕೊಂತಾರೆ ಒಂದು ಕೊಡ್ತಾ ಇಲ್ಲ ಹೇಳಿ ಗೊತ್ತಲ್ಲ ದುಡ್ಡಿಲ್ಲ ಅಂತ ನಮ್ಗೆ ಎಷ್ಟು ಹಾಸಿಗೆ ಇದೆ ಅಷ್ಟೇ ಚಾಸ್ಕೊಂಬ ಕಾಲು ಅದಕ್ಕಿಂತ ಮುಂಚೆ ಹೋದ್ರೆ ಮಾನವ ಹೋಗೋದು ನಮಗೆ ಬಹುಶಃ ಮುಂದಿನ ದಿವಸದಲ್ಲಿ ಇದೇ ಸರ್ಕಾರ ಮೋದಿ ಸರ್ಕಾರ ಬಂದ ನಲವತ್ತೈದು ದಿವಸಗಳಲ್ಲಿ ಬಹುಶಃ ಸರ್ಕಾರ ಬಹುಶಃ ಅವರಾಗಿ ಅವ್ರು ತಳ್ಳೋ ಚಾನ್ಸಸ್ ಇದೆ ಯಾಕೆ ಹೇಳಿ ಸಂಸಾರ ನಡೆಸೋ ದುಡ್ಡುಲ್ಲ ಇಲ್ಲಿ ಇವತ್ತು ಜಾಸ್ತಿ ಆಸೆಗಳು ಎತ್ಕೊಂಡ್ ಬಂದೆ ಮುಳಬಾಗಲಿಗೆ ತುಂಬಾ ಆಸೆ ಎತ್ಕೊಂಡ್ಬಂದೆ ಒಂದೂವರೆ ಕೋಟಿ ಬಂಗಾರಪೇಟೆಗೆ ಎರಡು ಕೋಟಿ ಕೆಜ್ಗೆ ನಮ್ಮ ಒಂದೂವರೆ ಕೋಟಿ ನನ್ನ ಕತ್ತೂರ್ ಮುಂಜಾನನ್ಗೆ ನನಗೆ ಮೂವತ್ಮೂರು ಕೋಟಿ ಲಕ್ಷ ಲಕ್ಷ ಎಲ್ಲಪ್ಪ ತಂದು ಇಲ್ಲಿ ಮೂವತ್ಮೂರು ಲಕ್ಷ ತಂದೆ ನಾನು ಯಾರು ಕೊಡೋದು ಎಲ್ರಿಗೂ ಮೂರು ಮೂರು ಕೋಟಿ ನಾಲ್ಕು ಕೋಟಿ ಕುಡಿಯೋಕೆ ನೀರು ನಂಗೆ ಒಂದೂವರೆ ಕೋಟಿ ಕುಡಿಯೋ ನೀರು ಇವ್ರು ಪೋಷದೇ ಯಾರು ಬರ್ದಿ ಇದೆ ನನ್ನ ಬಾಧೆ ನಿಮ್ಗೆ ಅರ್ಥ ಆಗ್ತಾ ಇಲ್ಲ ಇದಕ್ಕಿಂತ ಶಾಸನಕ್ಕಿಂತ ಮುಂಚೆ ನೆಮ್ಮದಿಯಾಗಿದ್ದೆ ನಾನು ನೆಮ್ಮದಿ ಇಲ್ಲ ನಾನು ಹೇಗೆ ಹೇಳಿ ನನ್ನ ಜನಕ್ಕೆ ನಾನು ಮಾತು ಮಾತುಕೊಟ್ಟಿದ್ದೀನಿ ಆಗ್ತಾ ಇಲ್ಲ ಈ ಕಾಂಗ್ರೆಸ್ ಸರ್ಕಾರ ಹೋಗಬೇಕು ಮೋದಿ ಸರ್ಕಾರ ಬರಬೇಕು ಇಲ್ಲಿ ಮೂರು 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 ಕಂಟ್ರಿದಲ್ಲಿದೆ ಸಾರಿ ಮೂರು ರಾಜ್ಯದಲ್ಲಿ ರಾಜ್ಯದಲ್ಲಿದೆ ಕರ್ನಾಟಕ ತೆಲಂಗಾಣ ಹಿಮಾಚಲದಲ್ಲಿ ಹೋಗ್ಬೇಕು ಇವತ್ತು ದೇಶ ಕಾಯ್ಬೇಕು ಅಂತೆ ಆ ಕಾಯಕ ಒಬ್ಬ ನಮ್ಮ ಮೋದಿಜಿ ಈ ಭಾರತಕ್ಕೆ ಮತ್ತೆ ಮೋದಿ ಬೇಕು ಕರ್ನಾಟಕಕ್ಕೆ ಕುಮಾರಣ್ಣ ಮತ್ತು ವಿಜಯಣ್ಣ ಬೇಕು ಅಂತ ಹೇಳ್ತಾ ನನ್ನ ಸ್ನೇಹಿತ ಸ್ನೇಹಿತರೆ ನಾನು ಹೇಳ್ತೀನಿ ಒಂದೇ ಒಂದು ಕಷ್ಟಪಟ್ಟು ಮಾತ್ರ ಕಷ್ಟಪಲ್ಲೇ ಗೊತ್ತಿರ್ತದೆ ನನಗೆ ಭಯ ಆಯ್ತು ಅವನು ಕ್ಯಾನ್ಟಲ್ಲಿ ಇದಕ್ಕೆ ಇಲ್ಲಿಂದ ತರ್ತಾನಪ್ಪ ದುಡ್ಡು ಅಂತ ಪ್ರಾಮಿಸ್ ನಾನೇ ಕೇಳಿದೆ ನಿನ್ನ ಧೈರ್ಯ ಅಂತ ಕೇಳಿದೆ ಧೈರ್ಯ ನಾನು ಒಬ್ಬಂದಲ್ಲ ಇಂಥವರು ಎಂಟು ಕ್ಷೇತ್ರದಲ್ಲಿ ಎಂಟು ಜೆ ಡಿ ಎಸ್ ಎಂ ಎಲ್ ಎ ಕ್ಯಾಂಡಿಡೇಟ್ಸ್ ಇದ್ದಾರೆ ಎಂಟು ಜನ ಬಿ ಜೆ ಪಿ ಕ್ಯಾಂಡಿಡೇಟ್ಸ್ ಇದ್ದಾರೆ ಈ ಹದಿನಾರು ಜನ ಸೇರಿ ನನ್ನ ಕ್ಯಾಂಡಿಡೇಟ್ ಮಾಡಿದ್ರು ಸೊ ಆ ಧೈರ್ಯ ಈ ಬಿಜೆಪಿ ಮತ್ತೆ ಜೆ ಡಿ ಎಸ್ ಈ ಒಂದೊಂದ್ ಹೆಣ್ ತಿನ್ ನೋಡಕ್ಕೆ ಕಷ್ಟ ಆಗ್ತದೆ ನಾವ್ ಇಬ್ಬಿಬ್ರು ನೋಡ್ಬೇಕು ಒಂದ್ ಕಡೆ ಜೆಡಿಎಸ್ ನೋಡ್ಬೇಕು ಒಂದ್ ಬಿಜೆಪಿಯರು ನೋಡ್ಬೇಕು ದಿನ ಸೂಸ್ತಿ ದಿನಕ್ಕೋಪು ದಿನ ಸೂಸ್ತಿ ದಿನಕೋಪು ಒಂದೇ ವಾಲ್ಕೆ ಮೆಚ್ಚಲ್ಲ ಮುಂದೆ ಆಳ್ಕೆ ಮೆಚ್ಚಲ್ಲ ಗುರುಹಿಸ್ತಾಳ ಆಲ್ರೆಡಿ ಮಮೇಟ್ ಕುಡ್ದ್ ಮೀರು ಮನ್ ಬಾಗ ಸುಡಲ್ಲ ಯಾಕೆ ಅಂತಂದ್ರೆ ನೀವ್ ಹೆಣ್ಣು ಕೊಟ್ಟು ನಾವು ಗಂಡು ತಗೊಂಡು ನೀದ್ ಆಡ್ ಬಿಟ್ಟ ಮಗ ಬಿಡ್ ನಮ್ದು ಮದುವೆ ಆಗಿದೆ ಇದು ಚಿರುಕಾಲವಾಗಿ ಚೆನ್ನಾಗಿರ್ತೀವಿ ನನ್ನ ಹುಡುಗ ತುಂಬಾ ಚೆನ್ನಾಗಿ ನೋಡ್ಕೊಂತಾನೆ ಅದಲ್ವಾ ಸೊ ಅದರಿಂದ ಎಲ್ಲ ಎಲ್ಲ ನನ್ನ ನನ್ನ ನಾಯಕರು ಕೈ ಮುಗಿದು ನಾನು ಕೇಳ್ತಿ ಕ್ಯಾಂಡಿಡೇಟು ಮಲ್ಲೇಶ್ ಬಾಬು ಅಲ್ಲ ಕ್ಯಾಂಡೇಟು ಸಮೃದ್ಧಿ ಮಂಜುನಾಥ್ ನೀವು ಹಾಕೋ ಒಂದೊಂದು ಓಟೋ ನೀವು ಹಾಕೋ ಒಂದೊಂದು ಓಟೋ ನನ್ನ ಸ್ನೇಹಿತನಿಗೆ ನೀವು ಕೊಡೋ ಆಶೀರ್ವಾದ ನನಗಿಂತೂ ಯಥೇಚ್ಛವಾಗಿ ಓಟ್ ಹಾಕೋ ಮುಖಾಂತರವಾಗಿ ಇಡೀ ಮುಳಬಾಗಲ ಕ್ಷೇತ್ರ ನನ್ನ ಜೊತೆ ಇರುತ್ತೆ ಅಂತ ಹೇಳ್ತಾ ನಾಳೆ ಒಂಬತ್ತು ಗಂಟೆಗೆ ಬಂಗಾರಪೇಟೆ ಸರ್ಕಲ್ ಅಂಬೇಡ್ಕರ್ ಸ್ಟ್ಯಾಚು ಹತ್ರ ನಾಮಿನೇಷನ್ ಹಾಕಕ್ಕೆ ಅಲ್ಲಿಂದ ಹೊರಡ್ತಾ ಇದೀವಿ ದಯವಿಟ್ಟು ಎಲ್ಲರೂ ನಾಳೆ ಒಂಬತ್ತು ಗಂಟೆಗೆ ಸರಿಯಾಗಿ ಬಂಗಾರಪೇಟೆ ಸರ್ಕಲ್ ಕೋಲಾರ ನಾವೆಲ್ಲ ಬಂದು ಜಾಯ್ನ್ ಆಗೋ ನಾವು ಆಶೀರ್ವಾದ ಮಾಡಬೇಕು ಅಲ್ಲಿಂದ ನಡ್ಕೊಂಡು ಹೋಗೋ ಮುಖಾಂತರವಾಗಿ ತಾಲೂಕು ಆಫೀಸ್ವರೆಗೂ ರೋಡ್ ಶೋ ಮಾಡಿ ನಾಮಿನೇಷನ್ ಆಗ್ತಾ ಇದೀವಿ ತಾವೆಲ್ಲ ಬಂದು ಆಶೀರ್ವಾದ ಮಾಡಬೇಕು ಇವತ್ತು ನಿಮ್ಮೆಲ್ಲರಿಗೂ ಕೈ ಮುಗಿದು ಶಮ ಕೇಳ್ತೀನಿ ಯಾರಿಗೂ ಊಟ ಮಾಡಲಿಕ್ಕೆ ವ್ಯವಸ್ಥೆ ಇಲ್ಲ ಪರ್ಮಿಷನ್ ಕೊಟ್ಟಿಲ್ಲ ಊಟ ಮಾಡಬಾರ್ದು ಅಂತ ಊಟ ಅಂತ ಹೇಳಿದರೆ ದಯವಿಟ್ಟು ಅದಕ್ಕೆ ಬೇಗ ಮೀಟಿಂಗ್ ಮುಗಿಸ್ತಾ ಇದೀವಿ ಎಲ್ರಿಗೂ ಕ್ಷಮೆ ಇರಲಿ ಯಾಕಂದ್ರೆ ನಾನು ಊಟ ಕಳಿಸಿಲ್ಲ ಎಲೆಕ್ಷನ್ ಪರ್ಪಸ್ ಇಂದ ಊಟ ಹಾಕಂಗಿಲ್ಲ ಒಂಬತ್ತು ಗಂಟೆಗೆ ರ್ಯಾಲಿಯಿಂದ ಸ್ಟಾರ್ಟ್ ಆಗುತ್ತೆ ಡಿ ಸಿ ಆಫೀಸ್ ಬರ್ತೀವಿ ಚೋದು ಬಂಗಾರಪಾಡ್ ಸರ್ಕಲ್ಲು ಅಂಬೇಡ್ಕರ್ ಸ್ಟಾಚ್ಯೂ ಹತ್ರ ತಾವೆಲ್ಲ ಎಲ್ಲ ನಾಯಕರುನು ದಯವಿಟ್ಟು ಬಂದು ಆಶೀರ್ವಾದ ಮಾಡ್ಬೇಕಂತ ಹೇಳ್ತಾ ಎಲ್ಲ ನಾಯಕರು ನಮ್ಮ ಜಗದೀಶು ನಮ್ಮ ರಾಜಣ್ಣ ನಮ್ಮ ಎರಡೇ ಸೋಮಶೇಖರ್ ಮುನ್ಸಾ ಗೌಡು ಶ್ರೀನಿವಾಸ ರೆಡ್ಡಿ ಅವರು ನಮ್ಮ ಅಮ್ಮರವರು ಪ್ರಕಾಶ್ ಅಣ್ಣವರು ನಮ್ಮ ಶ್ರೀನಿವಾಸ್ ಎನ್ ಆರ್ ಎಸ್ ಎಲ್ಲರೂ ಸೇರಿದಿರಿ ಎಲ್ಲಾ ನಗರಸಭಾ ಸೇರಿಸಿದಿರಿ ಹೆಸರೂ ನಮ್ಮ ಪ್ರಭಾಕರ್ ಅವರು ಎಲ್ಲ ಹೆಸರು ಎಸ್ಗೂ ನಮಸ್ಕರಿಸುತ್ತ ನೀವೆಲ್ಲ ಇದೇ ರೀತಿ ಒಗ್ಗಟ್ಟೆ ನಮ್ಮ ಯುವ ನಾಯಕರು ಪ್ರಕಾಶ್ ಅವರು ಅದನ್ನ ಅಂತೂ ಉಚ್ಚಿ ಸೊ ನೀವೆಲ್ಲ ಸೇರಿ ನಾವು ಬಿಜೆಪಿ ಜೆಡಿಎಸ್ ಜಂಟಿಯಾಗಿ ಈ ಕಾರ್ಯಕ್ರಮ ನಡೆಸೋಣ ಮುಂದೆ ಏನೇ ಕಷ್ಟ ಸುಖ ಬಂದರೂ ಕೂಡ ನಾವೆಲ್ಲರೂ ಒಗ್ಗಟ್ಟಾಗಿರೋಣ ಅಂತ ಹೇಳ್ತಾ ಮತ್ತೊಮ್ಮೆ ಭಾರತ ಮಾತಿಗೆ ನಮಸ್ಕರಿಸುತ್ತಾ ಮೋದಿಯವರಿಗೆ ನಮಸ್ಕರಿಸುತ್ತ ಸನ್ಮಾನ ದೇವೇಗೌಡರಿಗೆ ನಮಸ್ಕರಿಸುತ್ತ ಕುಮಾರನ ಮಗದಲ್ಲಿ ಮತ್ತೆ ನಗು ಕಾಣಬೇಕು ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದು ಸೀದ ಮಾತು ಮುಗಿಸ್ತಾ ಇದ್ದೀನಿ ಜೈ ಜೈ ಕರ್ನಾಟಕ ಮಾತು